ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಹಾಸ್ಯ ನಟ ಆಗಿರ್ತಕ್ಕಂಥ ಉಮೇಶ್ ಅವರು ಇವತ್ತು ನಮ್ಮನ್ನು ದೈಹಿಕವಾಗಿ ಅಗಲಿ ಬಿಟ್ಟಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿರ್ತಕ್ಕಂಥ ಇವರು ಕೊನೆ ಉಸಿರನ್ನು ಎಳೆದು ಬಿಟ್ಟಿದ್ದಾರೆ. ಇದೊಂದು ಚಿತ್ರರಂಗಕ್ಕೆ ಅಥವಾ ಭರಿಸಲಾಗದ ನಷ್ಟ ಅಂತ ಕೂಡ ಹೇಳ್ಬೋದು. ಇನ್ನು ಈಗಾಗಲೇ 80 ವರ್ಷ ಕೂಡ ಅವರು ಆಗಿಬಿಟ್ಟಿತ್ತು. ಅಂದರೆ ವಯೋಸಹಜ ಕಾಯಿಲೆಯೂ ಕೂಡ ಇತ್ತು. ಜೊತೆಗೆ ಏಜ್ ಆಗ್ತಾ ಇದ್ದ ಹಾಗೆ ಮನುಷ್ಯನಲ್ಲಿ ಶಕ್ತಿ ಆಗಿರ್ಬೋದು ಎಲ್ಲವೂ ಕೂಡ ಒಂಚೂರು ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ಸಹಜವಾಗಿ ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಸೊ 80 ವರ್ಷ ವಯಸ್ಸಿನವರಾಗಿರ್ತಕ್ಕಂಥ ಉಮೇಶ್ ಅವರು ಇವತ್ತು ಕೊನೆ ಉಸಿರನ್ನ ಎಳೆದಿದ್ದಾರೆ. ನಾವು ಮುಖ್ಯವಾಗಿ ಒಂದು ಮಾಹಿತಿಯನ್ನು ಗಮನಿಸಲೇಬೇಕು. ಈ ಒಂದು ಕಳೆದ ಅಕ್ಟೋಬರ್ನಲ್ಲಿ ಏನಾಗಿರುತ್ತೆ ಅಂತಂದ್ರೆ, ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಬಾತ್ರೂಮಲ್ಲಿ ಇವರು ಕಾಲ್ಜಾರಿ ಬಿದ್ದಿರ್ತಾರೆ. ಒಂದು ಎಡಗಾಲಿಗೆ ಪೆಟ್ಟಾಗಿರುತ್ತೆ. ಆ ಸಂದರ್ಭಕ್ಕೆ ಆಸ್ಪತ್ರೆಗೆ ದಾಖಲಾಗ್ತಾರೆ. ಆಸ್ಪತ್ರೆಗೆ ದಾಖಲಾದಂತಹ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಇವರಿಗೆ ಕ್ಯಾನ್ಸರ್ ಕೂಡ ಇದೆ ಅಂದು. ಸೊ ಆ ಒಂದು ಸಂದರ್ಭಕ್ಕೆ ಇವರು ಆ ನೋವಿನಲ್ಲಿಯೂ ಕೂಡ ನಗುವಂಥದ್ದು ಇದೆಯಲ್ಲ, ಅಥವಾ ನೋವಿನಲ್ಲೂ ಕೂಡ ಹಾಸ್ಯ ಮಾಡುವಂಥದ್ದು, ನೋವಿನಲ್ಲೂ ಆ ನೋವನ್ನು ಮರೆಯುವಂಥದ್ದು ಗುಣ ಇದೆಯಲ್ಲ, ನಿಜಕ್ಕೂ ಅದು ಗ್ರೇಟ್ ಅಂತ ಹೇಳ್ಬೋದು. ಇದು ಎಲ್ಲರಲ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ, ಕೆಲವರಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ. ಅಂತ ವಿಶೇಷ ಗುಣಗಳು, ಅಂತ ವಿಶೇಷ ಕಲೆ ಇರ್ತಕ್ಕಂಥ ವ್ಯಕ್ತಿ ಹಾಸ್ಯ ನಟ ಉಮೇಶ್ ಅವರು. ಸೊ ಅಲ್ಲಿ ಇವರನ್ನು ಮಾತನಾಡಿಸ್ಬೇಕು ಅಂತ ಅಂದರೆ, ಇವರ ಆಸ್ಪತ್ರೆಗೆ ದಾಖಲಾದಂತಹ ಸಂದರ್ಭದಲ್ಲಿ Girija lokesh ಅವರಾಗಿರ್ಬೋದು, ತಾರಾ ಅವರಾಗಿರ್ಬೋದು, ಅವರೆಲ್ಲರೂ ಕೂಡ ಬಂದಿರ್ತಾರೆ. ಜೊತೆಗೆ Girija lokesh ಅವ್ರ ಜೊತೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿಕೊಂಡು ಕೂಡ ನಗ್ತಾ ನಗ್ತಾ ಹಾಡನ್ನು ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಅಂದರೆ ಅವರಲ್ಲಿ ಯಾವ ರೀತಿಯಾದಂಥ ಮನಸ್ಥಿತಿ ಇತ್ತು ಅಂದರೆ, ವಯೋಸಹಜವಾಗಿ ಎಲ್ಲರೂ ಕೂಡ ಸಾಯಲೇಬೇಕು, ಹುಟ್ಟಿದ್ವಿ ಅಂದಮೇಲೆ ಸತ್ತೇ ಸಾಯ್ತೀವಿ, ಯಾರಿಗೂ ಕೂಡ ಇಲ್ಲಿ ಶಾಶ್ವತವಾಗಿ ಚಿರಂಜೀವಿಯಾಗಿ ಬದುಕುವಂಥ ಅವಕಾಶ ಇಲ್ಲ. ಸೊ ಇರುವಷ್ಟು ದಿನ ಖುಷಿ ಖುಷಿಯಾಗಿ ಬದುಕಬೇಕು. ಒಂದಲ್ಲ ಒಂದು ದಿನ ಸಾವು ಬರುತ್ತೆ. ಆ ಸಾವನ್ನು ನೋಡಿಕೊಂಡು ಅಥವಾ ಆ ಸಾವನ್ನು ಗಮನಿಸಿಕೊಂಡು ಇರುವಂತಹ ಖುಷಿ ದಿನಗಳನ್ನು ಕೂಡ ಹಾಳು ಮಾಡ್ಕೊಳ್ಬಾರ್ದು ಅನ್ನೋದು ಈ ಒಂದು ವ್ಯಕ್ತಿಯ ಮನಸ್ಥಿತಿಯಾಗಿತ್ತು. ಸೊ ಗ್ರೇಟ್ ಅಂತಲೇ ಹೇಳ್ಬೋದು. ಈಗ ಸಹಜವಾಗಿ ಯಾರಿಗೋ ಒಂದು ಏನೋ ನೋವಾಯಿತು, ಅಥವಾ ನಾವೇನೋ ಸಾಯ್ತೀವಿ, ಅಥವಾ ನಮಗೆ ವಯಸ್ಸಾಗ್ತಾ ಇದೆ, ಅಥವಾ ಇನ್ನೇನೇನೋ ಬೇರೆ ಬೇರೆ ನೋವುಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ನೋವುಗಳಲ್ಲೇ ದಿನಗಳನ್ನು ಕಳೀತಾರೆ. ಆದರೆ ಹಾಸ್ಯ ನಟ ಉಮೇಶ್ ಅವರು ಹಾಗೆ ಮಾಡಲಿಲ್ಲ. ಆಸ್ಪತ್ರೆ ಬೆಡ್ ಮೇಲೆ ಕುಳಿತುಕೊಂಡು ಆ ಒಂದು ಅವರಿಗೆ ಗೊತ್ತಿತ್ತು ಈಗಾಗಲೇ ನನಗೆ ಕ್ಯಾನ್ಸರ್ 4ನೇ ಸ್ಟೇಜಲ್ಲಿದೆ ಅಂತ ಮಾಹಿತಿ ಕೂಡ ಅವರಿಗೆ ಗೊತ್ತಾಗಿತ್ತು. ನಾನು ಸಾಯ್ತೀನಿ ಅನ್ನೋದು ಕೂಡ ಅವರಿಗೆ ಖಚಿತವಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ನಗ್ತಾ ನಗ್ತಾ ಇರ್ತಾರಲ್ಲ, ನಿಜಕ್ಕೂ ಈ ಒಂದು ಮನಸ್ಥಿತಿ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಸಾಕಷ್ಟು ಜನ ನಮ್ಗೆ ಅದಿಲ್ಲ ಇದಿಲ್ಲ, ಅನಾರೋಗ್ಯ ಇದ್ದೀವಿ, ನಮಗೆ ಏಜ್ ಆಗ್ತಾ ಇದೆ, ಸಾವಿರಾರು ಕಾರಣಗಳನ್ನ ಇಟ್ಕೊಂಡು ದಿನಗಳನ್ನು ಹಾಳು ಮಾಡ್ಕೊಳ್ತಾ ಇರ್ತೀವಿ. ಅಂದರೆ ಖುಷಿಯ ದಿನಗಳನ್ನೇ ಕಳೀತಾ ಇರೋದಿಲ್ಲ, ನೋವಲ್ಲಿಯೂ ಕೂಡ ನಗೋದನ್ನು ಕಲಿಬೇಕಾಗಿರ್ತಕ್ಕಂಥದ್ದು ಉಮೇಶ್ ಅವರನ್ನು ನೋಡಿ. ಸೊ ಈಗ ಅಸಲಿ ವಿಚಾರಕ್ಕೆ ಬಂದು ಬಿಡೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
6 ದಶಕಗಳ ಕಾಲ ವೃತ್ತಿ ಜೀವನವನ್ನು ಹೊಂದಿರುವಂತಹ ಕನ್ನಡ ಸಿನಿಮಾ ನಟರಾಗಿದ್ದು, ಅವರು 350ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದರು. ಉಮೇಶ್ ತಮ್ಮ ವಿಶಿಷ್ಟ ಸಂಭಾಷಣೆ, ಮುಖಭಾವ ಮತ್ತು ಹಾಸ್ಯ ಸಮಯ ಪ್ರಜ್ಞೆಗೆ ಹೆಸರುವಾಸಿಯಾಗಿದ್ದರು. 1990ರಲ್ಲಿ ಬಿಡುಗಡೆಯಾದಂತಹ ಅನಂತ್ನಾಗ್ ನಟಿಸಿದಂತಹ ಗೋಲ್ಮಾಲ್ ರಾಧಾಕೃಷ್ಣ ಹಾಸ್ಯ ಚಿತ್ರದಲ್ಲಿ ಉಮೇಶ್ ಅವರ ಸೀತಾಪತಿ ಪಾತ್ರವು ಕನ್ನಡ ಚಿತ್ರರಂಗದ ಅತ್ಯುತ್ತಮ ಹಾಸ್ಯ ಪಾತ್ರದಲ್ಲಿ ಒಂದೆಂದು ಪರಿಗಣಿಸಲಾಗಿತ್ತು. ಅವರ ಅಪಾರ್ಥ ಮಾಡ್ಕೊಂಡ್ಬಿಟ್ರೇನೋ ಅನ್ನೋ ಒಂದು ಡೈಲಾಗ್ ಏನಿದೆ ಜನಸಾಮಾನ್ಯರಲ್ಲಿ ವ್ಯಾಪಕವಾಗಿ ಮೆಚ್ಚುಗೆಯನ್ನು ಪಡೆದುಕೊಂಡಿತ್ತು. ಇನ್ನು ಉಮೇಶ್ ಏಪ್ರಿಲ್ 22, 1945ರ ಆ ಒಂದು ಸಂದರ್ಭದಲ್ಲಿ ಮೈಸೂರಿನಲ್ಲಿ ಜನಿಸಿರ್ತಕ್ಕಂಥವರು. ಅವರ ತಂದೆ AL Venkataiah ಮತ್ತು ನಂಜಮ್ಮ ಅವರ ಪುತ್ರನಾಗಿ ಜನಿಸ್ತಾರೆ. ತೊಟ್ಟಿಲು ಕೂಸಾಗಿದ್ದಾಗಲೇ ರಂಗ ಪ್ರವೇಶಿಸಿದಂತಹ ಈ ವ್ಯಕ್ತಿ ರಂಗಭೂಮಿಯತ್ತ ಒಲವನ್ನು ಹರಿಸಿಬಿಟ್ಟಿರ್ತಾರೆ. ಹುಟ್ಟಿನಿಂದಲೇ ಕೂಡ ರಂಗದ ಒಂದು ಅಥವಾ ಚಿತ್ರರಂಗದ ಅಥವಾ ಈ ಒಂದು ರಂಗಭೂಮಿ ಕಲಾವಿದರ ನಂಟು ಇರುವ ಕಾರಣದಿಂದಾಗಿ ಬಾಲ ಪಾತ್ರದಲ್ಲಿ ತನ್ಮಯತೆಯಿಂದ ಅಭಿನಯಿಸುತ್ತಿದ್ದರು ಈ ಒಂದು ಉಮೇಶ್. ದೃಶ್ಯಕ್ಕೆ ತಕ್ಕಂತೆ ಮೂಡ್ ಬರೆಸಲು ಕಲ್ಲು ಸಕ್ಕರೆಯನ್ನ ಆಸೆ ತೋರಿಸಿ ಬಾಲ ಚಿತ್ರದಲ್ಲಿ ಅವರಿಗೆ ಅಭಿನಯಿಸಲು ಪ್ರಚೋದನೆಯನ್ನು ಕೂಡ ನೀಡಲಾಗ್ತಾ ಇತ್ತಂತೆ. ಹಿರಣ್ಣಯ್ಯ ಮಿತ್ರ ಮಂಡಳಿಯಲ್ಲಿ ಅನಕೃ ಅವರು ಬರೆದಂತಹ ಜಗಜ್ಯೋತಿ ಬಸವೇಶ್ವರ ನಾಟಕದಲ್ಲಿ ಬಿಜ್ಜಳನ ಮಗನ ಪಾತ್ರ ಉಮೇಶ್ ರವರಿಗೆ ಬುದ್ಧಿ ಬಂದ ನಂತರದ ಮೊದಲ ಅನುಭವದ ಪಾತ್ರವಾಗಿತ್ತು. ಇದಕ್ಕೆ ಮೊದಲೇ ಅವರು ಹಲವಾರು ನಾಟಕಗಳಲ್ಲಿ ಕೂಡ ಬಾಲನಟನ ಪಾತ್ರವನ್ನು ಕೂಡ ವಹಿಸಿದ್ದರು. ಇನ್ನು ಗುಬ್ಬಿ ವೀರಣ್ಣ ಅವರ ಕಂಪನಿಯಲ್ಲಿಯೂ ಕೂಡ ಅವರಿಗೆ ಬಾಲನಟನ ಪಾತ್ರಗಳು ದೊರಕಿದ್ದವು. ದಶಾವತಾರ ನಾಟಕದಲ್ಲಿ ಇವರ ಪ್ರಹ್ಲಾದನ ಪಾತ್ರದ ಅಭಿನಯವನ್ನು ಮೆಚ್ಚಿದಂತಹ ಮಾಸ್ತಿಯವರು ಆ ಒಂದು ಸಂದರ್ಭದಲ್ಲಿಯೇ 10 ರೂಪಾಯಿ ಸಂಭಾವನೆಯನ್ನು ನೀಡಿಬಿಟ್ಟಿರ್ತಾರೆ. ಗುಬ್ಬಿ ವೀರಣ್ಣವರು ಇವರು ಬಾಲ್ಯದಲ್ಲಿದ್ದಂತಹ ಸಂದರ್ಭದಲ್ಲಿ ರಂಗ ಶಿಕ್ಷಣ ಕೊಡುತ್ತಾ ಅಭಿನಯವನ್ನು ಕಲಿಸಿದ ಗುರುಗಳು ಕೂಡ ಆಗಿದ್ದಾರೆ. MC Mahadev ಸ್ವಾಮಿಯವರ ಕನ್ನಡ ಥಿಯೇಟರ್ಸ್ನ ಕಂಪನಿಯಲ್ಲಿಯೂ ಕೂಡ ಉಮೇಶ್ ಬಾಲನಟನಾಗಿ ಪಾತ್ರವನ್ನು ಕೂಡ ಮಾಡಿದ್ದಾರೆ. ಉಮೇಶರಿಗೆ ನಟನೆಯ ಜೊತೆಗೆ ಹಲವಾರು ವಾದದ ಕಲೆಗಳು ಕೂಡ ಕರಗತವಾಗಿದ್ದಾವೆ. ಮಾಸ್ಟರ್ ಹಿರಣ್ಣಯ್ಯನವರ ಕಂಪನಿಯಲ್ಲಿಯೂ ಕೂಡ ಪಿಯಾನೋ ವಾದಕರಾಗಿ, ಕುಂಚ ಕಲಾವಿದರಾಗಿ, ಎನ್ ಶ್ರೀಕಂಠ ಮೂರ್ತಿಗಳ ನಾಟಕದ ಕಂಪನಿಯಲ್ಲಿ ಹಾರ್ಮೋನಿಯಂ ವಾದಕರಾಗಿ ಉಮೇಶ್ ಖ್ಯಾತಿ ಗಳಿಸಿದ್ದರು ಅಥವಾ ಖ್ಯಾತಿಯನ್ನು ಪಡೆದುಕೊಂಡಿದ್ದರು. ಜೊತೆಗೆ ಅವರು ಕೂಡ ಹಾಡುವಂತಹ ಒಂದು ವ್ಯಕ್ತಿಯಾಗಿದ್ದರು. ಅಂದರೆ ಒಂದು ಸಂಗೀತದ ಜ್ಞಾನವನ್ನು ಕೂಡ ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿಯಾಗಿದ್ದರು. ಮಕ್ಕಳ ರಾಜ್ಯದಲ್ಲಿ 1959ರಲ್ಲಿ ಅಭಿನಯಿಸಿದಂತಹ ಇವರ ಚಿತ್ರ ಹಾಸನ ಪಾತ್ರ ಪಡೆದ ಜನಮೆಚ್ಚುಗೆಯಿಂದ BR Pantulu ಅವರ ಮಕ್ಕಳ ರಾಜ್ಯ ಚಲನಚಿತ್ರಕ್ಕಾಗಿ ಪ್ರಧಾನ ಪಾತ್ರಕ್ಕೆ ಆಯ್ಕೆ ಕೂಡ ಆಗಿದ್ದರು. ಇವರನ್ನ ಈ ರೀತಿಯಾಗಿ ಆಯ್ಕೆ ಮಾಡಿಕೊಂಡವರು ಅಂದಿನ ದಿನದಲ್ಲಿ ಪಂತುಲು ಅವರ ಸಹಾಯಕರಾಗಿರ್ತಕ್ಕಂಥ SR Puttanna Kanagal ಅವರು. ಈ ಮಧ್ಯ ನಾಟಕಕಾರ HK ಯೋಗಣ್ಣವರ ಉದಯಕಾಲ ನಾಟಕ ಮಂಡಳಿಯಲ್ಲಿ ಇವರ ಕೆಲ ಕಾಲ ನಟನಾ ವೃತ್ತಿಯು ಕೂಡ ಮುಂದುವರೆದಿತ್ತು. ಮುಂದೆ 1974ರಲ್ಲಿ ಉಮೇಶ್ ಪುಟ್ಟಣ್ಣ ಕಣಗಾಲರ ಕಥಾ ಸಂಗಮ ಚಲನಚಿತ್ರದ ತಿಮ್ಮರಾಯಿ ಪಾತ್ರಕ್ಕಾಗಿ ಉಮೇಶ್ ಆಯ್ಕೆಯಾಗಿರ್ತಾರೆ. ಅದಾದ ನಂತರ ಅವರ ಚಿತ್ರರಂಗದ ನಂಟು ಬೆಳೆಯುತ್ತಾ ಬರುತ್ತೆ. ಗೋಲ್ಮಾಲ್, ರಾಧಾಕೃಷ್ಣ, ಗುರು ಶಿಷ್ಯರು ಮುಂತಾದ ಚಿತ್ರಗಳಿಂದ ಇತ್ತೀಚೆಗೆ ಅನೇಕ ಚಿತ್ರಗಳಲ್ಲೂ ಕೂಡ ಇವರು ನಟನೆಯನ್ನು ಕೂಡ ಮಾಡಿದ್ದಾರೆ. ಇದುವರೆಗೂ 350ಕ್ಕೂ ಹೆಚ್ಚು ಚಲನಚಿತ್ರದಲ್ಲಿ ಈ ಒಂದು ವ್ಯಕ್ತಿ ಅಭಿನಯಿಸಿ ಕೀರ್ತಿಯನ್ನು ಗಳಿಸಿದ್ದಾರೆ. ಇವರಿಗೆ ಸಾಕಷ್ಟು ಪ್ರಶಸ್ತಿ, ಗೌರವ ಅಂತದೆಲ್ಲವೂ ಕೂಡ ಸಿಕ್ಕಿದೆ. ಆದರೆ ಇನ್ನು ಒಂದು ದುರಾದೃಷ್ಟ ಏನು ಅಂತಂದ್ರೆ, ಇಷ್ಟೆಲ್ಲ ಒಂದು ಚಿತ್ರರಂಗದಲ್ಲಿ ಬೆಳವಣಿಗೆಯನ್ನು ಪಡೆದುಕೊಂಡಿರ್ತಕ್ಕಂತಹ ವ್ಯಕ್ತಿ, ಸಾಕಷ್ಟು ಚಿತ್ರದಲ್ಲಿ ಕೂಡ ನಟಿಸಿರ್ತಕ್ಕಂಥ ವ್ಯಕ್ತಿ, ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂತಹ ವ್ಯಕ್ತಿ ಆಕಸ್ಮಿಕವಾಗಿ ಮನೆಯ ಬಾತ್ರೂಮ್ನಲ್ಲಿ ಅಥವಾ ಸ್ನಾನಗೃಹದಲ್ಲಿ ಸ್ನಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಾಲ್ಜಾರಿ ಬೀಳ್ತಾರೆ. ಕಾಲ್ಜಾರಿ ಬಿದ್ದಂತಹ ಸಂದರ್ಭದಲ್ಲಿ ಇವರನ್ನು ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಆಸ್ಪತ್ರೆಗೆ ಹೋಗಿರುವಂತಹದ್ದೇ ಬೇರೆ ಕಾರಣವಾದರೂ ಕೂಡ ಆಗ ಆಸ್ಪತ್ರೆಯಲ್ಲಿ ದೃಢವಾಗುತ್ತೆ ಇವರಿಗೆ ಕ್ಯಾನ್ಸರ್ ಇದೆ ಎಂಬುದು. ಸೊ ಇಷ್ಟೆಲ್ಲವೂ ಕೂಡ ಈ ಒಂದು ವ್ಯಕ್ತಿ ಒಂದು ಅಂತ್ಯ ಅಥವಾ ಇನ್ನೇನು ವಯೋಸಹಜ ಕಾಯಿಲೆ, ಸಹಜವಾಗಿ ಹುಟ್ಟಿದ ಮೇಲೆ ಮನುಷ್ಯ ಸಾಯಲೇಬೇಕು. ಆದರೆ ಈ ರೀತಿಯಾಗಿ ಕಾಯಿಲೆಗಳು ಅಥವಾ ಕ್ಯಾನ್ಸರ್ ಈ ರೀತಿಯಾದಂಥದ್ದು ಕಾಯಿಲೆಗಳು ಬಂದು ಸಾವನ್ನು ಅಪ್ಪೋದಿದೆಯಲ್ಲ, ನಿಜಕ್ಕೂ ಒಂದು ರೀತಿಯಾಗಿ ಕ್ರೂರವಾಗಿ ಇರುತ್ತೆ. ಹಾಗಾಗಿ ಇಂತಹ ಕಾಯಿಲೆ ಅಥವಾ ಯಾವುದು ಕೂಡ ಯಾರಿಗೂ ಬರದೇ ಇರಲಿ. ವಯೋಸಹಜ ಕಾಯಿಲೆ ಮಾಮೂಲಿಯಾಗಿ ಬಂದೇ ಬರುತ್ತೆ. ಆದರೆ ಈ ರೀತಿಯಾದಂಥ ಕ್ಯಾನ್ಸರ್ ಮತ್ತು ಇನ್ಯಾವುದೋ ಬೇರೆ ಬೇರೆ ಕಾಯಿಲೆಗಳು ಬಂದರೆ ನಿಜಕ್ಕೂ ಅವರ ಬದುಕು ನರಕವಾಗಿ ಬಿಟ್ಟಿರುತ್ತೆ. ಸೊ ಇಂತಹ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.